ಯುಗದ ನಮ್ಮ ದೈವ ಅಯ್ಯಪ್ಪನ ಅವತಾರ ನಡೆದದ್ದು ಪಂಪ ನದಿ ತೀ.
ವರ್ಷಕ್ಕೆ ಒಮ್ಮೆ ಬರುವ ಉತ್ಸವ, ವಾರ್ಷಿಕೋತ್ಸವ, ಶಬರಿಮಲೆ ಹಬ್ಬ, ಶಬರಿಮಲೆ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು. ಈಗಾಗಲೇ ಶಬರಿಮಲೆಯಲ್ಲಿ ಉತ್ಸವ ಆರಂಭವಾಗಿದೆ.
ಅನ್ನಗಳೇ ಮಲೆ ಮೇಲೆ ನಮ್ಮ ಅಯ್ಯಪ್ಪ ಸನ್ನಿಧಾನ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರು ಕಾಯ್ತಾ ಇರುವಂತಹ ಒಂದು ಪುಣ್ಯವಾದ, ಪವಿತ್ರವಾದ, ವಿಶೇಷವಾದ ದಿನ ಬರ್ತಾ ಇದೆ ಸ್ವಾಮಿ. ಅದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಸ್ವಾಮಿಗಳು ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಸ್ವಾಮಿ, ಆವಾಗಲೇ ಅರ್ಥ ಆಗೋದು. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ವಿಡಿಯೋ ನೋಡಿದ ನಂತರ ಕೊನೆಯಲ್ಲಿ ಲೈಕ್ ಮಾಡೋದನ್ನು ಮರೆಯಬೇಡಿ. ಸ್ವಾಮಿ ಶರಣಂ. ಸ್ವಾಮಿಗಳೇ, ಈಗಾಗಲೇ ಶಬರಿಮಲೆಯಲ್ಲಿ ಏಳು ದಿನದ ಉತ್ಸವ ಮುಗಿದಿದೆ ಸ್ವಾಮಿ. ಇವತ್ತು ಎಂಟನೇ ದಿನದ ಉತ್ಸವ ನಡೀತಾ ಇದೆ. ನಾಳೆ ಒಂಬತ್ತನೇ ದಿನದ ಉತ್ಸವ ಪಳ್ಳಿವೇಟೆ. ಅದಾದ ನಂತರ ವಿಶೇಷವಾದ ಉತ್ಸವಕ್ಕಾಗಿ ಕಾಯ್ತಾ ಇರುವಂತಹ ಎಲ್ಲ ಭಕ್ತರಿಗೂ ನಾನು ಕೂಡ ಕಾಯ್ತಾ ಇದ್ದೀನಿ ಸ್ವಾಮಿ. ಭಗವಂತನ ಜನ್ಮದಿನ, ಉತ್ತರ ನಕ್ಷತ್ರ ದಿನ, ಹನ್ನೊಂದನೇ ತಾರೀಕು ಹತ್ತನೇ ದಿನದ ಉತ್ಸವ, ಅಂದರೆ ಉತ್ಸವದ ಕೊನೆಯ ದಿನದ ಉತ್ಸವ. ಈ ಉತ್ಸವ ದಿನ ಏನೆಲ್ಲ ವಿಶೇಷವಾದ ಪೂಜೆಗಳಿರ್ತವೆ, ಏನೆಲ್ಲ ಮೆರವಣಿಗೆ ಇರ್ತವೆ, ಯಾವ ಪೂಜೆಗಳಿರ್ತವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
പിറന്നാള് അയ്യപ്പ സ്വാಮಿ.
ಸ್ವಾಮಿಗಳೇ, ನಾಳಿದ್ದು ಹನ್ನೊಂದನೇ ತಾರೀಕು ಶುಕ್ರವಾರ ದಿನ ಮುಂಜಾನೆ ಶಬರಿಮಲೆ ಸನ್ನಿಧಾನದ ಬಾಗಿಲನ್ನ ತೆರೆದು ಬಿಟ್ರೆ ಸೊ ನಿರ್ಮಾಲ್ಯ ಪೂಜೆಯೊಂದಿಗೆ ವಿಶೇಷವಾದ ಪೂಜೆಗಳು ಆರಂಭ ಆಗುತ್ತೆ ಸ್ವಾಮಿ. ಸೊ ಅದಾದ ನಂತರ ನಿಮಗೆ ಏಳು ಗಂಟೆವರೆಗೂ ತುಪ್ಪದ ಅಭಿಷೇಕ ಇರುತ್ತೆ. ಏಳು ಗಂಟೆ ಮೇಲೆ ತುಪ್ಪದ ಅಭಿಷೇಕ ಇರೋದಿಲ್ಲ ಸ್ವಾಮಿ. ಏಳುವರೆಗೆ ಉಷ ಪೂಜೆ ಮತ್ತು ಆರಾಟು ಬಲಿ ಪೂಜೆ ಇರುತ್ತೆ, ಅಂದರೆ ಉತ್ಸವ ಬಲಿ ಪೂಜೆ ಇರುತ್ತೆ ಸ್ವಾಮಿ. ಅದಾದ ನಂತರ ಒಂಬತ್ತು ಗಂಟೆಗೆ ಉತ್ಸವ ಮೂರ್ತಿಯನ್ನು ಪುಣ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲ ಮೇಲೆ ಅದರ ಮೂಲಕ ಭಗವಂತನನ್ನು ಕೆಳಗೆ ಕರ್ಕೊಂಬರ್ತಾರೆ ಸ್ವಾಮಿ. ಉತ್ಸವ ಮೂರ್ತಿನ ಕೆಳಗೆ ಕರ್ಕೊಂಬರ್ತಾರೆ. ಅದಾದ ಮೇಲೆ ವಿಶೇಷವಾಗಿ ಅಲಂಕಾರ ಮಾಡಿದಂತಹ ಗಜರಾಜ, ಗಜರಾಜನ ಮೇಲೆ ಅಂಬಾರಿ, ಅಂಬಾರಿ ಇರುತ್ತೆ ಸ್ವಾಮಿ. ಅಂಬಾರಿ ಮೆರವಣಿಗೆ ಇರುತ್ತೆ. ಈ ಮೆರವಣಿಗೆ ಒಂಬತ್ತು ಗಂಟೆಗೆ ಶಬರಿಮಲೆ ಸನ್ನಿಧಾನದಿಂದ ಆರಂಭವಾದರೆ ಶಬರಿ ಪೀಠ, ಅಪ್ಪಾಚಿ ಬೆಟ್ಟ, ನೀಲಿಮಲೆ, ಪಂಪಾ ಗಣಪತಿ ಆವರಣ ಈ ಮಾರ್ಗದ ಮೂಲಕ ಪಂಪಾ ನದಿಯನ್ನು ತಲುಪುತ್ತೆ. ವಿಶೇಷವಾದ ವಿಧಿ ವಿಧಾನ ಪೂಜೆಗಳೊಂದಿಗೆ ಪಂಪಾ ನದಿಯಲ್ಲಿ, ಅಂದರೆ ವಿಶೇಷವಾಗಿ ಭಗವಂತನಿಗಾಗಿ ನಿರ್ಮಾಣ ಮಾಡಿರುವ ಪಂಪಾ ಕಡಾವಿನಲ್ಲಿ ಭಗವಂತನಿಗೆ ಆರಾಟ ನಡೆಯುತ್ತೆ.
ಈ ಆರಾಟ ಉತ್ಸವ ಮುಗಿದ ಮೇಲೆ, ಅಂದರೆ ಭಗವಂತನಿಗೆ ಆರಾಟ ಮುಗಿದ ಮೇಲೆ, ಅದಾದ ನಂತರ ಪಂಪಾ ಗಣಪತಿ ಆವರಣದಲ್ಲಿ ವಿಶೇಷವಾಗಿ ನಿರ್ಮಾಣ ಮಾಡಿರುವಂತಹ ಮಂಟಪದಲ್ಲಿ ಉತ್ಸವ ಮೂರ್ತಿಯನ್ನು ಕುಂಡ್ರಿಸ್ತಾರೆ. ಇಲ್ಲಿ ಪಂಪ ಆವರಣದಲ್ಲಿ ವಿಶೇಷವಾದ ಮಂಟಪದಲ್ಲಿ ಭಗವಂತನ ದರ್ಶನ ಎಲ್ಲ ಅಯ್ಯಪ್ಪ ಭಕ್ತರಿಗೂ ಅವಕಾಶ ಇರುತ್ತೆ ಸ್ವಾಮಿ. ಇನ್ನೊಂದು ವಿಶೇಷ ಏನಂದರೆ, ಈ ದಿನ ಈ ಸ್ಥಳದಲ್ಲಿ ಎಲ್ಲ ವಯೋಮಾನದ ಸ್ತ್ರೀಯರಿಗೂ ಭಗವಂತನ ದರ್ಶನಕ್ಕೆ ಅವಕಾಶ ಇರುತ್ತೆ ಸ್ವಾಮಿ. ಸ್ವಾಮಿ ಶರಣಂ ಅಯ್ಯಪ್ಪ. ಅದಾದ ನಂತರ ನಾಲ್ಕು ಗಂಟೆಗೆ ಮತ್ತೆ ಭಗವಂತನ ಮೆರವಣಿಗೆ ಹಿಂದಿರುಗುತ್ತೆ ಅಯ್ಯಪ್ಪ ಶಬರಿಮಲೆಗೆ. ಅಂದರೆ ಬೆಳಗ್ಗೆ ಸನ್ನಿಧಾನದಿಂದ ಹೇಗೆ ಮೆರವಣಿಗೆ ಆರಂಭವಾಯಿತೋ, ಯಾವ ದಾರಿಯ ಮೂಲಕ ಮೆರವಣಿಗೆ ಬಂತೋ ಅದೇ ದಾರಿಯ ಮೂಲಕ ಮೆರವಣಿಗೆ ಹಿಂದಿರುಗುತ್ತೆ ಸ್ವಾಮಿ. ಸಂಜೆ ಆರು ಗಂಟೆಗೆ ಶಬರಿಮಲೆ ತಲುಪಿದ ನಂತರ ಆರು ಮೂವತ್ತಕ್ಕೆ ದೀಪಾರಾಧನೆಯೊಂದಿಗೆ ಮತ್ತೆ ವಿಶೇಷವಾದ ಪೂಜೆಗಳು ಶಬರಿಮಲೆಯಲ್ಲಿ ಆರಂಭವಾಗುತ್ತೆ. ಅದೇ ರೀತಿ ಭಕ್ತರಿಗೆ ದರ್ಶನದ ಅವಕಾಶ ಇರುತ್ತೆ ಸ್ವಾಮಿ. ಸರಿ ಸುಮಾರು ಒಂಬತ್ತು ಐವತ್ತು ಹತ್ತು ಗಂಟೆಗೆ ಪವಿತ್ರವಾದ ಧ್ವಜವನ್ನ ಇಳಿಸ್ತಾರೆ ಸ್ವಾಮಿ. ಅಂದರೆ ಮೆರವಣಿಗೆ ಮುಗಿದ ನಂತರ ಪವಿತ್ರವಾದ ಧ್ವಜವನ್ನ ಇಳಿಸುತ್ತಾರೆ. ಅಂದರೆ ಮೆರವಣಿಗೆ ಮುಗಿದ ನಂತರ ಪವಿತ್ರವಾದ ಧ್ವಜವನ್ನ ಇಳಿಸ್ತಾರೆ ಸ್ವಾಮಿ. ಸೊ ಅಲ್ಲಿಗೆ ಶಬರಿಮಲೆಯ ಉತ್ಸವ ಮುಗಿಯುತ್ತೆ. ಸೊ ಅದಾದ ನಂತರ ಭಗವಂತನಿಗೆ ಹರಿವರಾಸನ ಕೀರ್ತನೆಯನ್ನು ಹಾಡಿ ಭಗವಂತನ ಸನ್ನಿಧಾನದ ಬಾಗಿಲನ್ನು ಮುಚ್ತಾರೆ ಸ್ವಾಮಿ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಸೊ ಇಲ್ಲಿಗೆ ಹತ್ತು ದಿನಗಳ ಉತ್ಸವ ಮುಗಿಯುತ್ತೆ. ಸೊ ಇದಾದ ಮೇಲೆ ಮತ್ತೆ ಯಾವಾಗ ಸ್ವಾಮಿ ತೆರೀತಾರೆ ಅಂತ ಕೇಳಿದ್ರೆ, ಅಯ್ಯಪ್ಪ ಮಾರನೇ ದಿನ ಹನ್ನೆರಡನೇ ತಾರೀಕೆ ತೆರೀತಾರೆ ಸ್ವಾಮಿ. ಯಾವ ವಿಶೇಷವಾದ ಪೂಜೆಗೆ ಅಂದರೆ ವಿಷುಕನಿ ವಿಶೇಷವಾಗಿ ಪೂಜೆಗಾಗಿ ಭಗವಂತನ ಸನ್ನಿಧಾನ ಬಾಗಿಲು ಮತ್ತೆ ಹನ್ನೆರಡನೇ ತಾರೀಕು ಬೆಳಗ್ಗೆ ಐದು ಗಂಟೆಗೆ ತೆರೀತಾರೆ ಸ್ವಾಮಿ. ವಿಶೇಷವಾದ ವಿಶೇಷವಾದ ವಿಷುಕನಿ ಪೂಜೆ ಬಂದು ಹದಿನಾಲ್ಕನೇ ತಾರೀಕಿರುತ್ತೆ. ಇದರ ಬಗ್ಗೆ ಮಾಹಿತಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ ಸ್ವಾಮಿ. ಸ್ವಾಮಿ ಶರಣಂ.
ഉത്രം തിരുനാളിൽ പിറന്നവനേ മണികണ്ഠസ്വാമി നീ.
തിരുനാളിൽ പിറന്ന പൊന്നേ. ಯುಗದ ನಮ್ಮ ದೈವ ಅಯ್ಯಪ್ಪನ ಅವತಾರ ನಡೆದದ್ದು ಪಂಪ ನದಿ.